Hi everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ Chandu Gowda. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಕೊನೆ ತನಕ ನೋಡಿ ಈ ವಿಡಿಯೋನ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಇವತ್ತು ಶಿವರಾತ್ರಿ ಹಬ್ಬದ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ಶಿವರಾತ್ರಿ ಹಬ್ಬ. ಸೊ ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಾನು ಯಾವ ಯಾವ ಟೆಂಪಲ್ಗೆ ಹೋಗ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಎಲ್ಲರಿಗೂ happy Mahashivratri to all. ಇವಾಗ ನಮ್ಮಮ್ಮ ಎಲ್ಲನೂ ಕೂಡ ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಆಚೆಗಡೆ ರಂಗೋಲಿ ಬಿಟ್ಟಿದ್ದಾರೆ, ಅದು ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ಗೈಸ್, ಒಂದು ಚಿಕ್ಕ ರಂಗೋಲಿ ಬಿಟ್ಟಿದ್ದಾರೆ ಶಿವಲಿಂಗದಲ್ಲಿ, ನೋಡೋದಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಎಲ್ಲರಿಗೂ ಹ್ಯಾ ಹೇಳು, ಹ್ಯಾಪಿ ಶಿವ ರಾತ್ರಿ ಎಲ್ಲರಿಗೂ. ನೋಡಿ ಗೈಸ್, ಏನು ಸ್ಟೈಲ್ ಮಾಡ್ತಾವನೆ ಇವನು. ತಿರ್ಗಿ ಈ ಕಡೆ ತಿರ್ಗು ಸಮು. ನೋಡಿ, ಪ್ಯಾಂಟ್ ಹಾಕ್ಕೊಂಡು ಟೀ ಶರ್ಟ್ ಹಾಕ್ಕೊಂಡು ಸ್ಪೆಕ್ಸ್ ಹಾಕ್ಕೊಂಡು ಮಿಂಚ್ತಾವ್ರೆ. ಹಾಕು ಸ್ಪೆಕ್ಸ್, ಹಾಕೋ ಸ್ಪೆಕ್ಸ್ ಹಾಕೊಳ್ಳಮ್ಮ. ನೋಡಿ ಎಷ್ಟು ಚೆನ್ನಾಗಿ ಸ್ಪೆಕ್ಸ್ ಹಾಕಂತಾನೆ, ಡ್ಯಾನ್ಸ್ ಬೇರೆ ಅದರಲ್ಲಿ. ಬಾಯ್ ಮಾಡಿಬಿಡು ಎಲ್ಲರಿಗೂ, ಈ ಕಡೆ ತಿರ್ಕೊ, ಬಾಯ್ ಬಾಯ್ ಮಾಡು. ಹ್ಞೂ.
mahashivratri ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಗೈಸ್, ನಾನು ಫಸ್ಟು ಶ್ರೀ ಲಕ್ಷ್ಮೀ ಹಯಗ್ರೀವ ದೇವಸ್ಥಾನಕ್ಕೆ ಬಂದಿದ್ದೆ. ಫುಲ್ಲು ರಶ್ ಆಗಿ ಹೋಗ್ಬಿಟ್ಟಿತ್ತು. ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಬಾಗ್ಲುಗಾನ ನಿಂತಿದ್ದಾರೆ. ನಾನು ಫಸ್ಟು ಸ್ಟಾರ್ಟಿಂಗ್ ಮಾತ್ರ ವೀಡಿಯೋ ಮಾಡಿಕೊಂಡೆ. ಅಲ್ಲಿ ನಾವು ವೀಡಿಯೋ ಮಾಡೋಂಗಿಲ್ಲ, ಸೊ ಹಾಗಾಗಿ ನಾನು ಸ್ಟಾರ್ಟಿಂಗ್ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ರಶ್ ಆಗೋಗಿತ್ತು. ಇಲ್ಲಿ ನಾನು ಹಾಲ್ ಟಿಕೆಟ್ನ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹಾಗೆ ಪ್ರಸಾದ ಕೊಟ್ಟರು. ಪ್ರಸಾದನ ನಾವು ಊಟ ಮಾಡಿಕೊಂಡು ನೆಕ್ಸ್ಟು ನಾವು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ. ಆ್ಯಕ್ಚುಲಿ ಅಲ್ಲಿ ಜಾಸ್ತಿ ಎಲ್ಲ ಮಕ್ಳುಗಳು ಹೊಸ್ದಾಗಿ ಇನ್ನೂ ಅವಾಗ ತಾನೇ ಸ್ಕೂಲಿಗೆ ಸೇರಿಸ್ತಾರೆ ಅನ್ನೋರು ಆ ಹೊಸ ಬುಕ್ಕು, ಒಂದು ಹೊಸ ಪೆನ್ಸಿಲ್ ಎಲ್ಲನೂ ಕೂಡ ತೊಗೊಂಡು ಬಂದು ಪೂಜೆ ಮಾಡಿಸಿ ಅದರಲ್ಲಿ ಬರೆಸ್ತಾರೆ. ಹಾಗೆ ಕೆಲವು ಮಕ್ಕಳು ಅವ್ರು ಓದುವಂತಹ ಪುಸ್ತಕ, ಹಾಗೆಯೇ ಪೆನ್ನು ಪೆನ್ಸಿಲ್ ಎಲ್ಲನೂ ಸಹ ತಗೊಬಂದು ಪೂಜೆ ಮಾಡಿಸ್ತಾರೆ. ಹಾಲ್ ಟಿಕೆಟ್ನು ತಗೊಬಂದು ಪೂಜೆ ಮಾಡಿಸ್ತಾರೆ. ಹಾಗೆಯೇ ನಾನಿಲ್ಲಿ ನೆಕ್ಸ್ಟ್ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ. ಇಲ್ಲಿ ಏನು ಅಷ್ಟೊಂದು ರಶ್ ಆಗಿರಲಿಲ್ಲ. ಹಯಗ್ರೀವದಲ್ಲಿ ಮಾತ್ರ ತುಂಬ ರಶ್ ಆಗೋಗ್ಬಿಟ್ಟಿತ್ತು. ಇಲ್ಲಿಯೂ ಕೂಡ ನಮ್ಮದು ಬೇಗನೆ ದರ್ಶನ ಆಗೋಯಿತು, ಅಷ್ಟೊಂದೇನು ರಶ್ ಆಗಿರಲಿಲ್ವಲ್ಲ, ಸೊ ಹಾಗಾಗಿ ಬೇಗ ದರ್ಶನ ಆಯಿತು. ಇಲ್ಲೂ ಸಹ ಏನು ವೀಡಿಯೋ ಮಾಡೋ ಹಾಗಿಲ್ಲ, ಆದರೂ ಸಹ ನಾನು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ.
ಅಷ್ಟು ಇಷ್ಟ. ಹಾಗೆ ನನ್ನ ತಮ್ಮನೂ ಕೂಡ ಫೋಟೋ ಹಿಡಿಸ್ಕೊತಾ ಇದ್ದ ದೇವ್ರ ಪಕ್ಕ ನಿಂತ್ಕೊಂಡು. ಹಾಗೆ ದೇವ್ರ ಪಾದದ ಹತ್ರ ಮುಟ್ಟಿ ನಮಸ್ಕಾರನೂ ಕೂಡ ಮಾಡ್ಕೊತಾ ಇದ್ದ. ನೋಡ್ತಾ ಇದ್ದೀರ ಅಂತ ಅಂದ್ಕೊಳ್ತೀನಿ. ಸೌಂಡ್ ಇತ್ತು, ಸೊ ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಫುಲ್ಲು ವಾಯ್ಸ್ ಓವರೇ ಕೊಟ್ಟಿದ್ದೀನಿ ನಾನು. ಫುಲ್ಲು ಹೊರಗಡೆ ಎಲ್ಲ ನಾಯ್ಸ್ ಇತ್ತು ಅಂತ ಹೇಳಿ. ಹಾಗೆಯೇ ಇಲ್ಲಿ ನೆಕ್ಸ್ಟು ನಾವು ಕಾಡುಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಇವತ್ತು ಶಿವರಾತ್ರಿ ಹಬ್ಬ ಅಲ್ವಾ, ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಮಲ್ಲೇಶ್ವರಂ ಫಿಫ್ಟೀನ್ತ್ ಕ್ರಾಸಲ್ಲಿ ಇದೆ ಅದು. ಸೊ ಹಾಗಾಗಿ ಹೋಗ್ತಾ ಇದ್ವಾ. ಹೋಗ್ತಾ ದಾರಿಯಲ್ಲಿ ಹಾರಗಳು ಹಾಕಿದ್ರು. ಎಷ್ಟು ಚೆನ್ನಾಗಿತ್ತು ಹೂವದ್ದು ಅಂದರೆ, ಒಂದೊಂದು ಒಂದೊಂದು ಥರ ಡಿಸೈನಲ್ಲಿ ಮಾಡಿದರು. ಎಲ್ಲನೂ ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ನಾನೊಂದು ವೀಡಿಯೋ ಮಾಡಿಕೊಂಡೆ ನಿಮಗೆ ತೋರಿಸೋಣ ಅಂತ ಹೇಳಿ. ಹಾಗೆಯೇ ಅಲ್ಲಿ ನಾವು ಕಾಡುಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಹಸುಗಳ್ದೇ ಒಂದು ಜಾಗ ಮಾಡ್ಕೊಂಡಿದ್ರು. ಅಲ್ಲಿ ನಾವು ಹಾಗೆ ವೀಡಿಯೋ ಮಾಡಿದೆ ನಿಮಗೆ ತೋರಿಸೋಣ ಅಂತ. ಹಾಗೆ ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ಹೆವಿ ರಶ್ ಆಗಿ ಹೋಗ್ಬಿಟ್ಟಿತ್ತು. ನಾವು ಕಾದು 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 ಸಾಕಾಯಿತು. ಆ್ಯಕ್ಚುಲಿ ನಾವು ಒಂದು ಗಂಟೆಗೆ ಬಂದು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬರೋಷ್ಟೊತ್ತಿಗೆ ಏಳು ಗಂಟೆ ಆಯಿತು. ಆ್ಯಕ್ಚುಲಿ ಜಾತ್ರೆ ಥರನೇ ಇತ್ತು ನೋಡೋದಕ್ಕೆ. ತುಂಬ ಅಂದರೆ ತುಂಬ ಜನ ಬಂದಿದ್ದರು ನೋಡೋದಕ್ಕೆಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟುದ್ದ ಕ್ಯೂ ಇತ್ತು ಲೈನು ಅಂದರೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಮಂಟಪ. ಅಲ್ಲಿಗಾನ ಹೋಗಿ ಅಲ್ಲಿಂದ ಇನ್ನೂ ಮುಂದಕ್ಕೆ ಹೋಗಬೇಕಾಗಿತ್ತು ನಾವು. ಹಾಗೆಯೇ
ಗೈಸ್, ಇವಾಗ ನೀವು ನೋಡ್ತಾ ಇರೋದು ಇದು ಗಂಗಮ್ಮನ ದೇವಸ್ಥಾನ. ನಾವಿನ್ನೂ ತುಂಬ ಮುಂದೆ ಹೋಗಬೇಕು, ತುಂಬ ಅಂದರೆ ತುಂಬ ಮುಂದೆ ಹೋಗಬೇಕು ಶಿವನ ದೇವಸ್ಥಾನದಕ್ಕೆ. ಈ ಗಂಗಮ್ಮನ ದೇವಸ್ಥಾನಕ್ಕೆ ನಾನು ನಿಮಗೆ ಆಮೇಲೆ ಹೋಗಿ ತೋರಿಸ್ತೀನಿ ಒಳಗಡೆ ಎಲ್ಲ ಹೇಗಿದೆ ಅಂತ ಹೇಳಿ. ಗಂಗಮ್ಮನ ದೇವಸ್ಥಾನ ಮಾತ್ರ ಏನು ಅಷ್ಟೊಂದು ರಶ್ ಆಗಿರಲಿಲ್ಲ. ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಶಿವನ ದೇವಸ್ಥಾನಕ್ಕೆ ಮಾತ್ರ ತುಂಬ ರಶ್ ಆಗೋಗಿತ್ತು. ಹಾಗೆ ತುಂಬ ರಶ್ ಆಗೋಗ್ಬಿಟ್ಟಿತ್ತು. ನಾವು ಲೈನಲ್ಲಿ ನಿಂತ್ಕೊಂಡು ಹಾಗೆ ವಿಡಿಯೋ ಮಾಡಿಕೊಂಡೆ. ಹಾಗೆಯೇ ಇಲ್ಲಿ ತೇರೆಲ್ಲನೂ ಕೂಡ ರೆಡಿ ಮಾಡಿದ್ರು. ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ತೇರು ಮೂರು ಕಲರ್ ಫ್ಲ್ಯಾಗ್ ಕಲರಲ್ಲಿ ಮಾಡಿದರು, ಅದನ್ನು ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ನೀವು ಪ್ಲೇಸು ಕೆಲವರು ಜನ ನೋಡಿರ್ತೀರ, ಕೆಲವರು ಜನ ನೋಡಿರಲ್ಲ. ನೀವು ಯಾರಾದರೂ ಹೋಗಿಲ್ಲ ಅಂತಂದರೆ ಈ ಪ್ಲೇಸ್ನ ಒಂದ್ಸರಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಇದು ಮಲ್ಲೇಶ್ವರಂ ಫಿಫ್ಟೀನ್ತ್ ಕ್ರಾಸಲ್ಲಿರೋದು. ಎಷ್ಟು ಗಂಗಮ್ಮ ದೇವರಿದೆ, ಹಾಗೆ ಶಿವ ದೇವರಿದೆ, ಹಾಗೆ ಬಸವಣ್ಣನ ಬಸವಣ್ಣ ದೇವರಿದೆ. ಬಸವಣ್ಣಂದು ಬಾಯಲ್ಲಿ ಹಾಲು ಮತ್ತು ನೀರು ಬರುತ್ತಂತೆ. ಮೂರು ದೇವಸ್ಥಾನ ಇದೆ, ನೀವು ಹೋಗಿ ನೋಡ್ಕೊಂಡು ಬರ್ಬೋದು, ತುಂಬ ಚೆನ್ನಾಗಿದೆ. ಹಾಗೆಯೇ ಅಲ್ಲಿ ಒಂದು ಶಿವಲಿಂಗನ ಮಾಡಿದರು, ಅದನ್ನು ಫುಲ್ ಹೂವದಲ್ಲಿ ಡೆಕೋರೇಷನ್ ಮಾಡಿದರು. ಯೆಲ್ಲೋ ಕಲರು ಹಾಗೆ ಬ್ರೌನ್ ಕಲರಲ್ಲಿ ಅದನ್ನು ಡೆಕೋರೇಷನ್ ಮಾಡಿದರು. ತುಂಬ ಚೆನ್ನಾಗಿತ್ತು. ಹಾಗೆ ಗಂಧ ಹಚ್ಚಿದ್ರು, ಗಂಧ ಸ್ಮೆಲ್ಲು ಫುಲ್ಲು ಗಮ್ ಅಂತ ಹೇಳಿ ಬರ್ತಾಯಿತ್ತು. ಹಾಗೆಯೇ ಗಂಗಮ್ಮ ದೇವಸ್ಥಾನಕ್ಕೆ ಆವಾಗಲೇ ನಾನು ನಿಮಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ತೋರಿಸ್ತೀನಿ. ನೈಟ್ ಆಗ್ತಾ ಇದ್ರಿಂದ ಲೈಟಿಂಗ್ಸ್ ಎಲ್ಲನೂ ಸಹ ಹಾಕಿದ್ರು. ಲೈಟಿಂಗ್ಸ್ ಹಾಕಿರೋದ್ರಿಂದ ತುಂಬ ದೇವ್ರುಗಳು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಇದು ಕೂಡ ಆವಾಗಲೇ ಏನು ಅಷ್ಟೊಂದು ಜನ ರಶ್ ಆಗಿರಲಿಲ್ಲ, ಬಟ್ ಇವಾಗ ಫುಲ್ಲು ರಶ್ ಆಗಿ ಹೋಗಿದ್ದಾರೆ. ಹಾಗೆ ಕೆಲವು ಜನ ಫೋಟೋಸ್ ಇಟ್ಕೊಳ್ತಿದ್ರು, ಹಾಗಾಗಿಂದ ರೆ ತುಂಬ ರಶ್ ಆಗಿತ್ತು. ಹಾಗೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ದೇವರ ಯಾವ ಥರ ಎಷ್ಟು ಚೆನ್ನಾಗಿ ನೀರು ಬರ್ತಾ ಇದೆ, ಶಿವಲಿಂಗದ ಮೇಲೆ ನೀರು ಬರ್ತಾದೆ ಅಂತ ಹೇಳಿ. ಹಾಗೆ ಇಲ್ಲೂ ಸಹ ಒಂದು ವಿಡಿಯೋ ಮಾಡ್ಕೊಂಡೆ ನಾನು ನಿಮಗೆ ತೋರಿಸ್ಬೇಕು ಅಂತ ಹೇಳಿ. ಕೆಲವರಿಗೆ ಹೋಗೋದಕ್ಕಾಗಲ್ಲ, ತುಂಬ ದೂರದಿಂದ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀರಾ. ಸೊ ಹಾಗಾಗಿ ನೀವು ನನ್ನ ವೀಡಿಯೋದಲ್ಲೇ ದೇವ್ರು ಹೇಗೆ, ದೇವಸ್ಥಾನ ಹೇಗಿದೆ ಅಂತ ನೀವು ನೋಡ್ಬೋದು. ಹಾಗೆ ಇಲ್ಲಿ ಒಂದು ಸಣ್ಣದಾಗಿ ಒಂದು ಚಿಕ್ಕ ಗಣೇಶನ ದೇವಸ್ಥಾನನೂ ಕೂಡ ಇತ್ತು. ಹಾಗೆ ಇಲ್ಲೇ ಪ್ರಸಾದನೂ ಸಹ ಕೊಟ್ಟಿದ್ದರು. ನಾನು ಶಿವರಾತ್ರಿ ಆಗಿಂದ ಉಪವಾಸ ಇದ್ವಿ.
ಹಯಗ್ರೀವದಲ್ಲಿ ಕೊಟ್ಟಿದ್ದು ಪ್ರಸಾದ ಮತ್ತು ಇಲ್ಲಿ ಕೊಟ್ಟಿದ್ದ ಪ್ರಸಾದ ನಾವು ಅಷ್ಟೇ ತಿಂದಿದ್ದು. ಮನೇಲಿ ಏನು ಅಡುಗೆನೇ ಏನು ಮಾಡಿರಲಿಲ್ಲ, ಶಿವರಾತ್ರಿ ಆಗಿತ್ತಲ್ಲ, ಸೊ ಹಾಗಾಗಿ. ಹಾಗೆ ನಾವು ಎಲ್ಲನೂ ಕೂಡ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಎಂಟೂವರೆ ಆಗೋಗಿತ್ತು. ದರ್ಶನ ಎಲ್ಲ ಆ್ಯಕ್ಚುಲಿ ಏಳುವರೆ ಆಯಿತು ಮುಗಿಯೋಷ್ಟೊತ್ತಿಗೆ. ಒನ್ ಅವರ್ ಅಷ್ಟರೊಳಗೆ ನಾವು ಮನೆಗೆ ಹೋಗಿದ್ವಿ. ಹಾಗೆ ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ಯೆಲ್ಲೋ ಕಲರ್ ಲೈಟಿಂಗ್ಸಲ್ಲೇ ಡೆಕೋರೇಷನ್ ಮಾಡಿದರು. ದೇವ್ರುಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಹಾಗೆ ದೇವರಿಗೆ ಆಗ್ತಾನೆ ನೈವೇದ್ಯ ಮಾಡ್ತಾಯಿದ್ರು. ಹಾಗೆ ನನ್ನ ತಮ್ಮ ನಮ್ಮ ಅಪ್ಪನ ಬಿಟ್ಟು ಎಲ್ಲೂ ಹೋಗ್ತಾನೆ ಇರಲಿಲ್ಲ, ಅಪ್ಪನೇ ಇಟ್ಕೊಂಡಿದ್ರು ಅವನ್ನ. ಹಾಗೆಯೇ ನಾವು ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬಂದಿದ್ದಿದ್ದು. ಎಲ್ಲ ಟೆಂಪಲ್ಗೂ ಬಸ್ಸಲ್ಲೇ ಜರ್ನಿ ಆಗಿದ್ದು.
ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye.